ಮಾಡ್ತಾ, ಹಾಡು ಹೇಳ್ತಾ, ಕುಣಿತಾ ಇರುವಾಗ I R ಭಟ್ರ ಮನಸ್ಸಿಗೂ ಕೂಡ ಅಷ್ಟು ಸಂತೋಷ ಆಗ್ತದೆ. ಇವತ್ತಿನ ಈ ವೇದಿಕೆಯಲ್ಲಿ I R ಭಟ್ರ ಮೊಮ್ಮಕ್ಕಳು ಕೂಡ ಪ್ರದರ್ಶನಗಳನ್ನ ಮಾಡಿದ್ರು. ತುಂಬಾ ವ್ಯವಸ್ಥಿತವಾದ ರೀತಿಯಲ್ಲಿ ಯಕ್ಷಗಾನ ಪ್ರದರ್ಶನವನ್ನ, ಹಾಗೆ ಅಮೃತರಾವ್ ಅವರ ಈ ಒಂದು ಭರತನಾಟ್ಯವನ್ನ ನೋಡುವಂತಹ ಅವಕಾಶ ಮುರುಡೇಶ್ವರದ ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅನೇಕರಿಗೆ ದೊರೆತದ್ದು ಕೂಡ ವಿಶೇಷವಾಗಿರ್ತಕ್ಕಂತಹ ಅನುಭವ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನೀನು ದೊಡ್ಡ ವಿಡಿಯೋ ಮಾಡ್ತೇನೆ, ನನ್ನ ಮಗಳು ಬಂದು.
ತರುಣ್ ಸಾಗರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಸೋಮವಾರ ಹುಟ್ಟಿದ್ರಿ, ಮಂಗಳವಾರ ಬೆಳೆದು ದೊಡ್ಡವರಾದ್ರಿ, ಬುಧವಾರ ವಿವಾಹ ಆಯಿತು, ಗುರುವಾರ ಮಕ್ಕಳಾದವು, ಶುಕ್ರವಾರ ರೋಗ ಪೀಡಿತರಾದ್ರಿ, ಶನಿವಾರ ಆಸ್ಪತ್ರೆ ಸೇರುವಿರಿ, ರವಿವಾರ ಹೊರಟು ಹೋಗುವಿರಿ, ಇದು ಜೀವನವೇ ಅಂತ. ಹೀಗಾಗಿ ನಮ್ಮ ಜೀವನ ಅನ್ನೋದು ಅತ್ಯಂತ ಕಡಿಮೆಯ ಕ್ಷಣಿಕ ಕಾಲದ ಜೀವನ. ನೂರಾರು ವರ್ಷಗಳ ಈ ಆಯುಷ್ಯದಲ್ಲಿ ಕೇವಲ ಉಂಡು ತಿಂದು ಬದುಕಿ ಹೋಗುವುದಷ್ಟೇ ಜೀವನ ಅಲ್ಲ. ಇಲ್ಲಿರ್ತಕ್ಕಂಥ ಎಲ್ಲವನ್ನ ಆಸ್ವಾದಿಸ್ತಾ, ನೃತ್ಯವನ್ನ ನೋಡ್ತಾ, ಹಾಡನ್ನ ಕೇಳ್ತಾ, ಎಲ್ಲರನ್ನ ಪ್ರೀತಿಯಿಂದ ಮಾತನಾಡಿಸ್ತಾ ಹೋಗದೆ ಜೀವನ ಅನ್ನೋದನ್ನ ಅನೇಕ ಹಿರಿಯರು ನಮ್ಮೆದುರಿಗೆ ತೆರೆದಿಟ್ಟಿದ್ದಾರೆ. ಜೀವನ ಬದುಕಿನ ಅರ್ಥ ಏನು ಅಂತ ಜಿಜ್ಞಾಸುವನ್ನ ಕೇಳಿದ್ರೆ ಜಿಜ್ಞಾಸು ಹೇಳುವುದು ಅದೇ, ಮೌನದೊಳು, ಮಾತಿನೊಳು, ಹಾಡಿನೊಳು, ಹಾಸ್ಯದೊಳು, ಮಾನವಂ ಪ್ರಣಯದೊಳು, ವೀರ ವಿಜಯದೊಳು, ಏನೋ ಎಂತೋ ಸಮಾಧಾನಗಳ ನರಸತಿಹ ಆನಂದ ಆತ್ಮಗುಣ ಮಂಕುತಿಮ್ಮ ಅಂತ ಹೇಳಿ DVG ಅವರು ಕೂಡ ಬರೆದಿದ್ದಾರೆ. ಹೀಗಾಗಿ ಕೆಲವರು ಮೌನದಲ್ಲಿಯೇ ತಮ್ಮ ಆನಂದವನ್ನ ಕಂಡ್ರೆ, ಮಾತಿನಲ್ಲಿ ಕೆಲವರು ಆನಂದವನ್ನ ಕಾಣ್ತಾರೆ, ಕೆಲವರು ನೃತ್ಯದಲ್ಲಿ ಆನಂದವನ್ನ ಕಂಡ್ರೆ, ಕೆಲವರು ಹಾಡಿನಲ್ಲಿ ಆನಂದವನ್ನ ಕಾಣ್ತಾರೆ. ಹೀಗಾಗಿ ಆನಂದ ಅನ್ನೋದು ಒಂದು ಆತ್ಮದ ಸಹಜವಾಗಿರ್ತಕ್ಕಂತಹ ಗುಣ. ಆ ಆನಂದವನ್ನ ನಾವು ನೀವೆಲ್ಲ ಇವತ್ತು ಅನುಭವಿಸಿದ್ದೇವೆ ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಮುರುಡೇಶ್ವರ ಅಂತಂದ್ರೆ ಕೇವಲ ರೆಸಾರ್ಟ್ ಮಾತ್ರ ಅಲ್ಲ, ಮುರುಡೇಶ್ವರ ಅಂತಂದ್ರೆ ಕೇವಲ ಈಶ್ವರನ ದೇವಾಲಯ ಮಾತ್ರ ಅಲ್ಲ, ಮುರುಡೇಶ್ವರ ಅಂತಂದ್ರೆ ಕೇವಲ ಪ್ರವಾಸಿಗರ ತಾಣ ಅಷ್ಟೇ ಇಲ್ಲ. ಇಲ್ಲೊಂದು ಯಕ್ಷ ರಕ್ಷೆ ಅಂತಕ್ಕಂತ ಒಂದು ಬೃಹದ್ ವೃಕ್ಷ ಬೆಳೀತಾ ಇದೆ, ಅದು ಡಾಕ್ಟರ್ I R ಭಟ್ರ ನೇತೃತ್ವದಲ್ಲಿ ಬೆಳೀತಾ ಇದೆ ಅನ್ನೋದನ್ನು ಕೂಡ ಮುರುಡೇಶ್ವರ ಸಾಬೀತುಪಡಿಸಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದೆಷ್ಟೋ ಡಾಕ್ಟರ್ಗಳು ವೈದ್ಯಕೀಯ ಸೇವೆಯನ್ನು ಒದಗಿಸ್ತಾರೆ. ಆದ್ರೆ ಡಾಕ್ಟರ್ಗಳ ವೈದ್ಯಕೀಯ ಸೇವೆಯ ಜೊತೆಗೆ ಸಾಂಸ್ಕೃತಿಕ ಸೇವೆಯ ವೃಕ್ಷವನ್ನು ಕೂಡ ಬೆಳೆಸಿದವರು ಶ್ರೀಯುತ ಡಾಕ್ಟರ್ I R ಭಟ್ರವರು ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಈ ವೃಕ್ಷದ ಬೇರು ಎಷ್ಟು ಬಲ ಆಗಿದೆ ಅಂತ ಕೇಳಿದ್ರೆ ಇದರ ಚಿಗುರು ಯಾವತ್ತೂ ಕೂಡ ನಾಶ ಆಗೋದಿಲ್ಲ. ಅದನ್ನು ಹಸರಾಗಿರುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ರಾಜೇಶ್ವರಿ ಮೇಡಮ್ ಅವ್ರ ಹತ್ರ ಹೇಳಿ ಹೋಗಿದ್ದೆ ನಾನು, ಈ ವೃಕ್ಷ ಸದಾಕಾಲ ಹಸರಾಗಿರ್ಬೇಕು. ಆ ಹಸರಾಗಿರುವಂತಹ ಕೆಲಸವನ್ನ ನಾವು ನೀವು ಮಾಡಿದಾಗ ಮಾತ್ರ ಅವರ ಜೀವನಕ್ಕೆ, ಅವರ ಬದುಕಿಗೆ, ಬದುಕಿನ ಆದರ್ಶಕ್ಕೆ ನಾವು ಕೊಡ್ತಕ್ಕಂತಹ ನಿಜವಾದಂತಹ ಗೌರವ ಅನ್ನುವ ಮಾತನ್ನ ರಾಜೇಶ್ವರಿ ಅವರಿಗೆ ಹೇಳಿ ಹೋಗದ ಹಾಗೆ ನಾನು ಕೂಡ ನನ್ನ ಬಿಡುವಿನ ಅವಧಿಯಲ್ಲಿಯೋ ಅದನ್ನ ಅವಸರದ ಅವಧಿಯಲ್ಲಿಯೂ ಬಿಡುವು ಮಾಡಿಕೊಂಡು ಇವತ್ತಿನ ಈ ವೃಕ್ಷದ ಚಿಗುರಿಗೆ ಚಿಗುರಾಗಬೇಕು ಅನ್ನುವಂತಹ ನೆಪದಲ್ಲಿ ನಾನು ಇಲ್ಲಿಗೆ ಬಂದು ಸೇರ್ಕೊಂಡಿದ್ದೇನೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ, ಸುಸಂಸ್ಕೃತವಾದಂತಹ 4 ಮಕ್ಕಳನ್ನ I R ಭಟ್ರವರು ಪಡೆದು ಜೀವನದಲ್ಲಿ ಏನ್ ಪಡಿಬೇಕು ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು 4 ಜನರನ್ನ ಗಳಿಸ್ಬೇಕು, 4 ಜನರನ್ನ ಗಳಿಸ್ಬೇಕು ಅಂತ. 4 ಜನ ಯಾಕೆ ಅಂತ ಎಲ್ಲರಿಗೂ ಗೊತ್ತಿದೆ. 4 ಜನ ಯಾಕೆ ಅಂತ ಕೇಳಿದ್ರೆ ಮುಂದೆ 2 ಜನ ಹಿಡಿಲಿಕ್ಕೆ, ಹಿಂದೆ 2 ಜನ ಹಿಡಿಲಿಕ್ಕೆ ಬೇಕು ಅಂತ. ಆದ್ರೆ I R ಭಟ್ರು ಕೇವಲ 4 ಜನ ಮಕ್ಕಳನ್ನ ಮಾತ್ರ ಗಳಿಸಲಿಲ್ಲ, ನೂರಾರು ಮಕ್ಕಳು ಇವತ್ತು ಈ ಅಂಗಳದಲ್ಲಿ ಬಂದು ಕುಣಿದು ಈ ಎಲ್ಲ ಮಕ್ಕಳು ಕೂಡ ತನ್ನ ಮಕ್ಕಳೇ ಅನ್ನುವಂತ ಅನುಭೂತಿಯಲ್ಲಿ ಅವರು ಆ ಸಂತೋಷವನ್ನು ಅನುಭವಿಸಿದ್ದಾರೆ. ಎಷ್ಟೋ ಜನ ಕಲಾವಿದರು ಬಂದು ಇಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನೆಲೆಯನ್ನ, ಸನ್ಮಾನವನ್ನ, ಗೌರವವನ್ನ ಕೊಟ್ಟು ಡಾಕ್ಟರ್ I R ಭಟ್ರವರು ಬದುಕಿನ ಧನ್ಯತೆಯನ್ನ ಪಡೆದಿದ್ದಾರೆ. ಎಷ್ಟೋ ಸಲ ನಮ್ಮ ಜೊತೆಗೆ ಕೇಳ್ತಾರೆ, ನಿಮ್ಮ ರಕ್ತದ ಗುಂಪು ಯಾವುದು ಅಂತ. ನಾನು ಎ ಪಾಸಿಟಿವ್ ಹೇಳುವುದಿರ್ತದೆ, ಕೆಲವು ಜನ ಬಿ ಪಾಸಿಟಿವ್ ಹೇಳುವುದಿರ್ತದೆ. ಡಾಕ್ಟರ್ I R ಭಟ್ರ ರಕ್ತದ ಗುಂಪು ಯಾವುದು ಅಂತ ಕೇಳಿದ್ರೆ ನಾನು ಹೀಗೆ ತಮಾಷೆಯಾಗಿ ಹೇಳುದುಂಟು, ಡಾಕ್ಟರ್ I R ಭಟ್ರ ರಕ್ತದ ಗುಂಪು ವೈ ಪಾಸಿಟಿವ್ ಅಂತ. ಯಾಕೆ ವೈ ಪಾಸಿಟಿವ್ ಅಂತ ಕೇಳಿದ್ರೆ ಅವರು ಯಕ್ಷಗಾನದ ಪಾಸಿಟಿವ್, ಹೀಗಾಗಿ ಅವರು ವೈ ಪಾಸಿಟಿವ್, ಅವರು ಎ ಪಾಸಿಟಿವ್ ಅಲ್ಲ, ಬಿ ಪಾಸಿಟಿವ್ ಅಲ್ಲ ಅವರು, ಹೀಗಾಗಿ ವೈ ಪಾಸಿಟಿವ್ ಡಾಕ್ಟರ್ I R ಭಟ್ರವರ ರಕ್ತದ ಗುಂಪು ಅಂತ. ಆ ಒಂದು ಗುಂಪು ಅವರ ಮಕ್ಕಳಲ್ಲೂ ಕೂಡ ಹರಿತಾ ಇರ್ತಕ್ಕಂಥದ್ದು ವಿಶೇಷವಾದಂತಹ ಸಂಗತಿ. ಎಲ್ಲೆಲ್ಲೋ ವೃತ್ತಿಯನ್ನ ಮಾಡಿದ್ರು ಕೂಡ ಸಂತೋಷದಿಂದ ಮನೆಯಂಗಳಕ್ಕೆ ಬಂದು ಅವರ ಈ ಒಂದು ಕನಸನ್ನ, ಅವರ ಈ ಒಂದು ಸುಸಂಸ್ಕೃತಿಯ ನೆಲೆಯನ್ನ ಅವರು ಮುಂದುವರಿಸಿಕೊಂಡು ಹೋಗುವಂತಹ ಪರಂಪರೆ ಇದೆಯಲ್ಲ, ಇದೊಂದು ವಿಶೇಷವಾಗಿ ಕಾಣ್ತದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಾ, ಮುದ್ದು ಮಕ್ಕಳು ಎಷ್ಟು ಚೆಂದಾಗಿ ಅಭಿನಯಿಸಿದಿರಿ. ಮುರುಡೇಶ್ವರದಲ್ಲಿ ಕೇವಲ ಡಿಸ್ಕೋ ಡ್ಯಾನ್ಸ್ಗಳು ಮಾತ್ರ ನಡೀತಾ ಇಲ್ಲ, ಭರತನಾಟ್ಯಗಳು ಇಷ್ಟೊಂದು ಪ್ರಮಾಣದಲ್ಲಿ ಈ ಕಲಾವಿದರ ಮೂಲಕ ಹೊರಹೊಮ್ಮುತ್ತಾ ಇದೆ. ಈ ಮಕ್ಕಳು ಮುಂದೊಂದು ದಿನ ನಮ್ಮ ಜಿಲ್ಲೆಯನ್ನಷ್ಟೇ ಅಲ್ಲ, ನಮ್ಮ ನಾಡಿನ ಸಾಂಸ್ಕೃತಿಕ ರಂಗವನ್ನ ಆಳ್ಲಿಕ್ಕಿದ್ದಾರೆ ಅವರು. ಹೀಗಾಗಿ ಆ ಮಕ್ಕಳನ್ನ ನೀವು ಬೆಳೆಸ್ತಾ ಇರೋದ್ರ ಬಗ್ಗೆ ಗುರುಗಳಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ. ಕೇವಲ ಅಲ್ಲಾಡ್ಸು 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 ಅಂತೇಳಿ ಮೇಲೆ ಕೆಳಗೆ ಅವರು ಅಲ್ಲಾಡ್ಸೋದು ಮಾತ್ರ ನೃತ್ಯ ಅಲ್ಲ, ಕೈಕಾಲುಗಳನ್ನು ಅಲ್ಲಾಡಿಸೋದ್ರ ಜೊತೆಗೆ ನಯನವನ್ನು ಅಲ್ಲಾಡಿಸುವ ಕಲೆಯನ್ನು ಅವರು ಬೆಳೆಸ್ಕೊಂಡಿದ್ದಾರೆ. ಹೀಗಾಗಿ ನಾವು ನೀವೆಲ್ಲ ಇವರಿಗೆ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹ ಕೊಟ್ಟಿದ್ದು, ಅವರನ್ನ ಗೌರವಿಸಿದ್ದು. ಹೀಗಾಗಿ ಇಂತಹ ಮಕ್ಕಳನ್ನು ತಯಾರು ಮಾಡಿದಂತಹ ಗುರುವಿಗೆ ನಾನು ಮೊದಲು ಅಭಿನಂದಿಸ್ತೇನೆ. 3 ಸಾಗರ 100 ದೇಗುಲ ದೇವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ಹಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ ಮಂತ್ರವಿದ್ದರೆ ಘನ ತಪೋವನವಿದ್ದರೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತೇಳಿ ಕವಿಯೊಬ್ಬ ಬರೀತಾನೆ. ಹೀಗಾಗಿ ಮಕ್ಕಳು ಮನೆಯಲ್ಲಿ ಮಲಗಿ ನಿದ್ರೆ ಮಾಡುವಂತ ಹೊತ್ತಿನಲ್ಲೂ ಕೂಡ ಬಂದು ಹೆಜ್ಜೆ ಹಾಕಿ ಬಣ್ಣ ಕಟ್ಟಿ ಕುಣಿದಿದ್ದಾರೆ. ಹೀಗಾಗಿ ಮಲಗಿ ನಿದ್ರೆ ಮಾಡದ ಮಕ್ಕಳನ್ನ ನೀವು ತಯಾರು ಮಾಡಿದ್ದಕ್ಕಾಗಿ ನಿಮ್ಮ ಕಾಲುಗಳಿಗೆ ಅಮೃತಾರಾವ್ ಅವರು SBI ನೌಕರರು ಅಂತ ಕೇಳಲ್ಪಟ್ಟೆ. ಅವರಿಗೆ ಸಾಕಷ್ಟು ಉದ್ಯೋಗ ಇದೆ, ಸಂಬಳ ಇದೆ, ಇಲ್ಲೆಲ್ಲ ಮುರುಡೇಶ್ವರಕ್ಕೆ ಬಂದು ನೃತ್ಯದ ಹೆಜ್ಜೆಗಳನ್ನ ಪ್ರದರ್ಶಿಸಬೇಕು ಅಂತಿಲ್ಲ. ಆ ಸಮಯಕ್ಕೂ ಕೂಡ ಎಷ್ಟು ಸುಂದರವಾಗಿ ಅವರ ನೃತ್ಯ ಪ್ರದರ್ಶನ ನೀಡುವುದರ ಜೊತೆಗೆ ನಮ್ಮ ಜೊತೆಗೆ ನಮ್ಮವರಾಗಿ ಬಂದು ಈ ಅಂಗಳದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಈ ಮನೆಯವರೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸಬೇಕಾಗಿದೆ. ಈ ಕಲೆ ಅನ್ನೋದು ಉಳಿಬೇಕು ಅಂತಂದ್ರೆ ಅದು ಕಲಾವಿದರಿಂದ ಮಾತ್ರ ಉಳಿಬೇಕು. ಕಲೆ ಅನ್ನೋದು ಉಳಿಬೇಕು ಅಂತಂದ್ರೆ ಅದು ಅಭಿಮಾನಿಗಳಿಂದ ಮಾತ್ರ ಉಳಿಬೇಕು. ಅದಕ್ಕೆ ಡಾಕ್ಟರ್ I R ಭಟ್ರವರ ಈ ಯಕ್ಷರಕ್ಷೆ ಅನೇಕ ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸೋದ್ರ ಮೂಲಕ, ಈ ಯಕ್ಷರಕ್ಷೆಯಲ್ಲಿ ಅನೇಕರನ್ನ ಕಲಿಸೋದ್ರ ಮುಖಾಂತರ ಅವರು ಈ ಮನೆಯನ್ನ ಕೇವಲ ತಮ್ಮ ಮನೆ ಅಂತ ಅಂದ್ಕೊಳ್ಳಿಲ್ಲ, ಇದು ನಮ್ಮವರೆಲ್ಲರ ಮನೆ ಅನ್ನುವಂತಹ ಪ್ರೀತಿಯಿಂದ ಈ ಮನೆಯನ್ನ ಕಟ್ಟಿ ಬೆಳೆಸಿದ್ರು. ಇಂತಹ ಒಂದು ಅಂಗಳದಲ್ಲಿ ಇಷ್ಟೆಲ್ಲ ಜನರಿಗೆ ಅವಕಾಶ ಮಾಡಿಕೊಟ್ರು. ಇವೆಲ್ಲವನ್ನ ನೆನೆಸ್ಕೊಳ್ತಾ ಎಲ್ಲರಿಗೂ ಶುಭ ಆಗಲಿ. ಮುಂದೊಂದು ದಿನ ಎಲ್ಲ ನಮ್ಮ ಮಕ್ಕಳು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಸರನ್ನ ನಾಡಿನಾದ್ಯಂತ ಬೆಳಗುವಂತೆ ಆಗಲಿ. ಅವರ ಮೊಮ್ಮಗಳು, ಅವಳ ಹೆಸರು ರಚನಾ ರಾವ್. ರಚನಾ ರಾವ್ ಕುಣಿಯುವಾಗ ನಂಗೆ ಡಾಕ್ಟರ್ I R ಭಟ್ರು ಈ ಯಂಗ್ ಇರುವಾಗ ಹೀಗೆ ಇದ್ರನೋ ಅಂತ ಹೇಳಿ ಅನಿಸ್ತು. ರಚನಾನ ಮುಖದ ಹೋಲಿಕೆ ಡಾಕ್ಟರ್ I R ಭಟ್ರಂಗೆ ಕಂಡಿತು ನನಗೆ. ಮತ್ತು ರಚನಾ ರಾವ್ ಕೂಡ ತನ್ನ ವಿದ್ಯಾರ್ಥಿ ಜೀವನದ ಜೊತೆಗೆ ಈ ಯಕ್ಷ ಚಿಗುರನ್ನ ಬೆಳೆಸ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅತ್ಯಂತ ಸುಂದರವಾಗಿ ಯಕ್ಷಗಾನವನ್ನ ಪ್ರಸ್ತುತಪಡಿಸಿದಿರಿ. ನಮ್ಮ ರಕ್ತದಲ್ಲಿ ಯಕ್ಷಗಾನ ಸಂಗೀತ ಅನ್ನೋದು ಹರಿದ್ರೆ ಅದು ಸಂಸ್ಕೃತಿಯ ಹರಿವು ಅನ್ನೋದನ್ನ ನೆನಪು ಮಾಡಿಕೊಳ್ತಾ ನಿಮ್ಮ ಕುಟುಂಬದಲ್ಲಿ ಇಂತಹ ಒಂದು ಸಂಸ್ಕೃತಿಯ ಹರಿವು ಚಿರಂತನವಾಗಿ ಉಳಿಯಲಿ ಅನ್ನುವಂತಹ ಮಾತುಗಳನ್ನೇ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಹೇಳಿದ್ರೆ ಎಷ್ಟು ಮಾತುಗಳನ್ನೇ ಹೇಳಲಿಕ್ಕೆ ಸಾಧ್ಯತೆ ಉಂಟು, ಆದರೆ ಮಾತಾಡುವ ಹೊತ್ತಲ್ಲ ಇದು. ಹೀಗಾಗಿ ಮಾತು ಮೌನಾತೀತ, ಮೌನ ಸೀಮಾತೀತ, ಮಾತು ಅರ್ಥದ ಪರಿಧಿ ಅನ್ನುವ ನೆಲೆಯಲ್ಲಿ ಮಾತುಗಳನ್ನ ಕಡಿತಗೊಳಿಸ್ತಾ, ಮಾತು ಮಾತು ಮಥಿಸಿ ಬಂದ ನಾದದ ನವನೀತ, ಹಿಗ್ಗ ಬೀರಿ ಹಿಗ್ಗಲಿತ್ತು ತನ್ನೆ ತಾನೇ ಪ್ರೀತ, ಅರ್ಥ ಇಲ್ಲ ಸ್ವಾರ್ಥ ಇಲ್ಲ ಬರಿಯ ಭಾವಗೀತ ಅಂತ ಹೇಳ್ತಾ ಮಕ್ಕಳ ಕೈಗೆ ಮಕ್ಕಳ ಪುಸ್ತಕಗಳನ್ನೇ ಹಿಡಿಸಿದ್ದಾರೆ ನಮ್ಮ ಯಕ್ಷರಕ್ಷೆಯ ಶ್ರೀಯುತ I R ಭಟ್ರವರು. ಈ ಪುಸ್ತಕದ ಹಾಳೆಗಳು ಕೇವಲ ಹಾಳೆಗಳಾಗಿ ಉಳಿಯದೇ ಇರಲಿ, ಅದು ಮಸ್ತಕಕ್ಕೆ ಏರಲಿ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ವಂದಿಸೋದ್ಕಿಂತ ಮುಂಚೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ರಾಜೇಶ್ವರಿ ಅಕ್ಕನಿಗೆ, ಎಲ್ಲ ಅಕ್ಕಂದಿರಿಗೆ, ನಮ್ಮ I R ಭಟ್ರ ಸುಪುತ್ರರಿಗೆ ಎಲ್ಲರಿಗೂ ಕೂಡ ದೀರ್ಘಾಯುಷ್ಯ ಆರೋಗ್ಯ ಕೊಟ್ಟು ಮುರುಡೇಶ್ವರದ ಈಶ್ವರ ಕಾಪಾಡ್ಲಿ, ನಮ್ಮ ನಿಮ್ಮೆಲ್ಲರನ್ನ ಚೆನ್ನಾಗಿಡ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿಯನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ತಮ್ಮ ಪುಸ್ತಕವನ್ನು ಸ್ಮರಣಿಕೆಯಾಗಿ ವಿತರಿಸಿ.
ನಮಸ್ಕಾರಗಳನ್ನು ತಿಳಿಸ್ತೀನಿ. ಮತ್ತೆ ನಂದನ ನೃತ್ಯಾಲಯ ಪರವಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಾರೆ. ಸೊ ಅವರ ಕಾರ್ಯಕ್ರಮ ಆಸ್ it is ತುಂಬ ಚೆನ್ನಾಗಿದೆ. ಅದ್ರ ಮಧ್ಯೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಅವರಿಗೂ ಕೂಡ ನನ್ನ ಧನ್ಯವಾದಗಳು. ಮತ್ತೆ ಎಲ್ಲ ಆರ್ಗನೈಸರ್ಸ್ ಎಲ್ರಿಗೂ, ರಾಜೇಶ್ವರಿ ಅಕ್ಕ, ಅನುರಾಧ ಅಕ್ಕ, ರಾಘವ್ ಅವರು, ಮತ್ತೆ ಎಲ್ಲ ಕುಟುಂಬ ವರ್ಗದವರು ಎಲ್ರಿಗೂ, ಇಲ್ಲಿ ಸೇರಿದಂಥ, ಪ್ರೋತ್ಸಾಹಿಸಿದಂಥ ನಮ್ಮ ಆಡಿಯನ್ಸ್, ಮುಖ್ಯವಾಗಿ ನಿಮ್ಮ ಸಪೋರ್ಟ್ ಇಲ್ಲದೆ ಅಲ್ಲಿ ಏನು ಮಾಡಿದ್ರು ವೇಸ್ಟ್. ಸೊ ನಿಮಗೂ ಎಲ್ರಿಗೂ ತುಂಬ ಧನ್ಯವಾದಗಳು. ಇಷ್ಟೊತ್ತು ಕಂಪ್ಲೀಟ್ ಆಗಿ ಪ್ರೋಗ್ರಾಮ್ ನೋಡೋದೇ ಒಂದು ದೊಡ್ಡ ವಿಚಾರ. ಸುಮಾರು ಜನ ಅರ್ಧದಲ್ಲಿ ತಮ್ದೆಲ್ಲ ಮುಗೀತಿದ್ದಂಗೆ ಹೊರಟು ಬಿಡ್ತಾರೆ. ಸೊ ಕೊನೆವರೆಗೂ ಇದ್ದು ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ, ನಿಮಗೂ ಪ್ರೋತ್ಸಾಹಿಸಿದ್ದಕ್ಕಾಗಿ ನಿಮಗೂ ಧನ್ಯವಾದಗಳು. ಶುಭರಾತ್ರಿ.
ಇಷ್ಟು ಹೊತ್ತು ತಮ್ಮ ಮಕ್ಕಳ.